ಯಾವ ಒರಿಜಿನಲ್ ಚಾಯ್ಸ?
ಹಾಂ, ಒರಿಜಿನಲ್ ಸೈಜ್. ಎಷ್ಟು ಹುಡುಗ? 45. 45 ಯಾಕಪ್ಪ? 35 ಲೆಕ್ಕ ಬೇಕ್ರಿ ಮ್ಯಾಗ. ಹಾಂ, ಇದು ಒರಿಜಿನಲ್ ಸೈಜ್ 35 ಅದ್ರ ಮ್ಯಾಗ ರೇಟ್.
ಇಲ್ಲಿ ತುಟ್ಟಿ ಐತ್ರಿ, ಎಡ್ರಾವ್ದಾಗ ಕಡಿಮೆ ಐತ್ರಿ ಸರ್ ಅದು.
ಹಾಂ, ಇಲ್ಲಿ ಯಾಕೆ ಬಿಟ್ರಿ?
ಇಲ್ಲಿ ರಾಯಬಾಗ್ ತಾಲೂಕು ರೀ ಅದು. ಅದು ಅಂಕ್ಲಿ ಅದ ರೀ.
ಅದಕ್ಕೆ ದಾರು ಎಲ್ಲ ಒಂದರ್ಲೆ.
ದಾರು ಎಲ್ಲ ಒಂದ ಕರೆ, ಇಲ್ಲಿ ತುಟ್ಟಿ ಐತ್ರಿ.
ಧಾರಲ್ಲ ಒಂದಲ್ಲ.
ರೇಟ್ ಹೆಂಗ್ ಮಾಲಕರ ಹೆಂಗಂತಾರ ನಾವೇ ಮಾಡಕ್
ನಮ್ಮ ನಂದಿಗುಳ್ಯಾಗ ತುಟ್ಟಿ ಐತ್ರಿ.
ಯಾರು ಮಾಡ್ತ ಮಾಲಕರು ಹೇಳ್ತಾರೆ, ನಾ ಕುಡಿಯೋದು ಹೆಂಗಪ್ಪ?
ಅವ್ರ ಮಾಡ್ತಾರೆ.
ನೋಡಿ ವೀಕ್ಷಕರೇ, ನಿಗದಿತ ದರಕ್ಕಿಂತ ಹೆಚ್ಚಿನ ಹಣ ಸುಲಿಗೆ ಮಾಡುತ್ತಿರುವ ಮದ್ಯದಂಗಡಿಯವರಿಗೆ ಕುಮ್ಮಕ್ಕು ನೀಡುತ್ತಿರುವ ರಾಯಬಾಗ ಅಬಕಾರಿ ನಿರೀಕ್ಷಕರು ಹಾಗೂ ಸಿಬ್ಬಂದಿಯವರು.
ಒಂದ್ಸಲ ಭಾಳ ಜನ ಅಲ್ಲಿ ಹಚ್ಚೈತ್ರಿ ಟ್ಯಾಕ್ಸ್.
ಹಾಂ,
ಇಲ್ಲಿ ಅಲ್ಲಿ ಹೋಗ್ಬಿಡ್ತಾರೆ ಹ್ಯಾಂಗ?
ಅಣ್ಣ, ಒರಿಜಿನಲ್ ಸೈಜ್ ಸೇಲ್ ತಗೋದಾಗ MRP rate ಮಾಡ್ಬೇಕು ನೀವು.
ಸೇಲ್.
36 ತಗೋಬೇಕು.
ಇವ್ರ ಯಾವ ಅವ್ರ ಮಾಲಕ್ ಹೇಳ್ದಂಗೆ ಕೇಳೋರಲ್ಲ ಪಾಪ.
ನಾವು ಸಾಯ್ ನೀವು ಬ್ಯಾಡ ರೇಟ್ ಕೊಡೋದ ಬೇಡ.
ಗುಡ್ಲ.
ನಾನೆಲ್ಲ ಮಾಡಕ್ಕೆ ರೇಟ್ ರೇಟ್ ಐತಿ ಸರ್.
ನಾನು ಹಿಂಗ್ಯಾಕೊಪ್ಪ? ಬೇಕಾದ್ರೆ ತಗೋತ ಹೇಳ್ತಿ, ಬೇಡ ಬಿಡತ್ ಹೇಳ್ತಿ.
ಏ, ಇದ್ದಕ್ಕಿದ್ದಾಗ ನಾ ನಿಂಗೆ ಅದ್ನ ಜಾಸ್ತಿ ಆಯ್ತಿಲ್ಲ.
ಬ್ಯಾಡ.
ಇದನ್ನು ನಮ್ಮ JUST NEWS ವರದಿಗಾರರ ತಂಡ ಸಂಬಂಧಪಟ್ಟ ಅಧಿಕಾರಿಗಳ ಗಮನಕ್ಕೆ ತಂದರೂ ಕೂಡ ಕಣ್ಮುಚ್ಚಿ ಕುಳಿತಿರುವ ಅಧಿಕಾರಿಗಳು. ನೋಡಿ ವೀಕ್ಷಕರೇ, ಅಂಗಡಿಯಲ್ಲಿ ಕೆಲಸ ಮಾಡುತ್ತಿರುವ ಬಾಲಕನ ವಯಸ್ಸು ಇನ್ನೂ 18ಕ್ಕೂ ಕಡಿಮೆ. ಆದರೂ ಕೂಡ ಚಿಕ್ಕ ಚಿಕ್ಕ ಮಕ್ಕಳನ್ನು ದುಡಿಸುತ್ತಿರುವ ಮದ್ಯದಂಗಡಿಯ ಮಾಲೀಕ ವಸಂತ್ ಖೋತ್. ನೋಡಿ ವೀಕ್ಷಕರೇ, ಕಣ್ಣಿಗೆ ಕಂಡು ಕಾಣದಂತೆ ಕುಳಿತಿರುವ ಭ್ರಷ್ಟ ರಾಯಬಾಗ ಅಬಕಾರಿ ಅಧಿಕಾರಿಗಳು. ನೋಡಿ ವೀಕ್ಷಕರೇ, ಕಣ್ಮುಚ್ಚಿ ಕುಳಿತ ಮೇಲಾಧಿಕಾರಿಗಳು. ಹೆಚ್ಚಿನ ಸುದ್ದಿಗಳಿಗಾಗಿ ವೀಕ್ಷಿಸಿ JUST NEWS Kannada. ಇನ್ನೊಂದು ಸುದ್ದಿಯೊಂದಿಗೆ ಬರ್ತೀನಿ. ನಮಸ್ಕಾರ.